ಬಯಲು ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಹೆಬ್ಬಳ್ಳಿ ಗ್ರಾಮದಲ್ಲಿ ಲೋಕೋಪಯೋಗಿ ಇಲಾಖೆ ಅಡಿಯಲ್ಲಿ ಅಪೇಕ್ಷೆ ಅನುದಾನ ಐದು ಕೋಟಿ ರೂಪಾಯಿಗಳ ಹೆಬ್ಬಳ್ಳಿ ಹತ್ತಿರ ಹಳ್ಳಕ್ಕೆ ಸೇತುವೆ ನಿರ್ಮಾಣ ಭೂಮಿ ಪೂಜೆ ಶಾಸಕ ಬಿಆರ್ ಪಾಟೀಲ್ ಮಾಡಿದರು. ಗುದ್ದಲಿ ಪೂಜೆ ನೆರವೇರಿಸಿ ಮುಖ್ಯಮಂತ್ರಿ ಸಲಹೆಗಾರರು ಶಾಸಕ ಬಿಆರ್ ಪಾಟೀಲ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಚಂದ್ರಕಾಂತ್ ಸೇರಿಕಾರ್, ರಾಜಶೇಖರ್ ಪಾಟೀಲ್, ಲೈಕ್ ಪಟೇಲ್, ಗುತ್ತೇದಾರ್ ದೇವೇಂದ್ರಪ್ಪ ನಾಗೂರ್, ಎಇಇ ಆನಂದ್, ಕಂಟು ರಾಠೋಡ್, ಸುಭಾಷ್ ಫೌಜಿ ಮತ್ತು ಇಲಾಖೆ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu Tv news, Aland.
ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ ಎಲ್ಲರೂ.
ಎಂಟು ಈಗ ನಾನು ಐದು ಕೋಟಿ ರೂಪಾಯಿ ಈ ಬ್ರಿಡ್ಜ್ಗೋಸ್ಕರ ಇಟ್ಟಿದ್ದೀನಿ. ಐದು ಕೋಟಿ ರೂಪಾಯಿ ಇವತ್ತೇನು ನಾವು ನೀವೆಲ್ಲ ಕಲ್ತು ಪೂಜೆ ಮಾಡಿದ್ವಲ್ಲ. ಆಮೇಲೆ ಈ ಸಿರ್ಪುರ್ ಮಾದರಿಯಲ್ಲಿ ನೀರು ನಿಲ್ಲಿಸುವಂತ ಕೆಲಸ ಮಾಡಬೇಕು ಅಂತ ತಾವು ಕೇಳ್ತಾ ಇದ್ದೀರಿ. ನಾನು ಇವತ್ತು ಹೇಳ್ತಾ ಇದ್ದೀನಿ, ಐವತ್ತು ಲಕ್ಷ ಆಗಲಿ ಎಪ್ಪತ್ತೈದು ಲಕ್ಷ ಆಗಲಿ ಖರ್ಚು ಮಾಡಿ ಮತ್ತೆ ನೀರು ನಿಲ್ಲಿಸಕ್ಕೆ ಒಂದು ಬ್ಯಾರೇಜ್ ಕೂಡ ಮಾಡಿಕೊಡ್ತೀನಿ. ಆ ನೀರು ನಿಂತ್ರೆ ಎಷ್ಟೋ ಬಾವಿಗಳಿಗೆ ನೀರಾಗ್ತವೆ, ಕಬ್ಬು ಬೆಳಿತೀರಿ, ಬೆಳೆ ಬೇರೆ ಬೇರೆ ಬೆಳೆ ಬೆಳಿತೀರಿ, ಒಕ್ಕಲ್ತನ ಮಾಡ್ತೀರಿ, ನೀವೆಲ್ಲ ಸುಖವಾಗಿರ್ತೀರಿ. ಬರೀ ಒಂದೇ ಬ್ಯಾರೇಜ್ ಕಟ್ಟಲ್ಲ, ಅದು ತೀರ್ಥವರೆಗೆ ನಾವು ತಗೊಂಡು ಹೋಗ್ತೀವಿ ಹಂತ ಹಂತವಾಗಿ. ನಮ್ಗೆ ಎಷ್ಟು ಬೇಕು ಅಷ್ಟು ದುಡ್ಡು ಬರ್ತಾ ಇಲ್ಲ ಇನ್ನು. ಮೊನ್ನೆ ಮುಖ್ಯಮಂತ್ರಿಗಳಿಗೆ ಕೇಳಿದ್ದೀನಿ, ನೂರು ಕೋಟಿ ರೂಪಾಯಿ ಪ್ರಸ್ತಾವನೆ ಕೇಂದ್ರಕ್ಕೆ ಹೋಗಿದೆ. ನಾನು ಮುಖ್ಯಮಂತ್ರಿಗಳಿಗೆ ಇನ್ನೂ ಬಜೆಟ್ ನಲ್ಲಿ ಎರಡ್ನೂರು ಕೋಟಿ ರೂಪಾಯಿ ಕೇಳಿದ್ದೀನಿ, ಅದು ಕೂಡ ಬಜೆಟ್ ನಲ್ಲಿ ಸೇರಿಸ್ತೀನಿ ಅಂತ ಹೇಳಿದ್ದಾರೆ. ನಮಗೆ ಒಟ್ಟು ಸಾವಿರಾರು ಕೋಟಿ ರೂಪಾಯಿ ಬೇಕಾಗ್ತದೆ ಸಿರ್ಪುರ್ ಮಾದರಿ ನೀರು ನಿಲ್ಲಿಸುವಂತ ಕೆಲಸ. ನಾನು ಎಲ್ಲೆಲ್ಲಿ ಸಿರ್ಪುರ್ ಮಾದರಿ ಅದೇ ಹೇಳ್ತೀನಿ, ಸಿರ್ಪುರ್ ಮಾದರಿ ನೀರು ನಿಲ್ಲಿಸುವಂತ ಕೆಲಸ ಮಾಡಿದ್ದೀನಿ, ಪಡಸಾಲೆ ಮಾಡಿದ್ದೀನಿ, ಯಾರಾದ್ರೂ ಹೋಗಿರ್ಬೇಕು. ಕಬಳಿ ಕೂಡ ಆಗಿದೆ. ಮಾದನಿಪುರದಲ್ಲಿ ಅಲ್ಲಿ ಅನುಕೂಲ ಆಗಿದೆ, ಜಳಕಿಯಲ್ಲಿ ಆಗಿದೆ, ಅದೇ ತರ ಬಸವನ ಸಂಗೊಳ್ಳಿ ದೇಗಾಂವದಲ್ಲಿ ಆಗಿದೆ, ಅದೇ ತರ ರುದ್ರವಾಡಿ ಬಬಲೇಶ್ವರದಲ್ಲಿ ಆಗಿದೆ, ಮತ್ತು ಸವಳೇಶ್ವರ ಅಂಬೇವಾಡಿ ಕಿಣಿ ಹಬ್ಬ ಸರ್ಸಂಬದಲ್ಲಿ ಆಗಿದೆ, ಕೌಲ್ಗದಲ್ಲಿ ಆಗಿದೆ. ಎಲ್ಲೆಲ್ಲಿ ಸಿರ್ಪುರ್ ಮಾದರಿ ನೀರು ನಿಲ್ಲಿಸುವಂತ ಕೆಲಸ ನಾವು ಮಾಡಿದ್ದೀವಿ, ಅಲ್ಲಿ ತಕ್ಷಣ ನಮ್ಮ ರೈತರಿಗೆ ಬೋರ್ವೆಲ್.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu Tv news.